ಸರ್ಕಾರ ಸೂಚಿಸಿರುವ ನಿಯಮಗಳನ್ನು ಪಾಲನೆ ಮಾಡುವ ಜೊತೆಗೆ ಯಾವುದೇ ಅಪಘಾತ ಅಪಾಯಗಳಿಗೆ ಅವಕಾಶವಾಗದಂತೆ ನಾಡಹಬ್ಬ ಆಚರಣೆ ಮಾಡುವಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಅವರು ಸೂಚನೆ ನೀಡಿದ್ದಾರೆ. ವರಿಷ್ಠಾಧಿಕಾರಿಗಳ ಕಚೇರಿಯಲ್ಲಿ ದಸರಾ ಮತ್ತು ದಶಮಂಟಪ ಸಮಿತಿ ಪದಾಧಿಕಾರಿಗಳ ಸಭೆಯಲ್ಲಿ ಪಾಲ್ಗೊಂಡು ನವರಾತ್ರಿಯ ಹತ್ತನೇ ದಿನ ವಿಜಯದಶಮಿಯಂದ ದಸರಾ ಹಬ್ಬವಾಗಿ ಅಕ್ಟೋಬರ್ ಎರಡರಂದು ಆಚರಣೆ ಮಾಡಲಾಗ್ತಾ ಇದೆ. ದಸರಾ ಮಂಟಪ ಮೆರವಣಿಗೆಯನ್ನು ವೀಕ್ಷಿಸಲು ಲಕ್ಷಾಂತರ ಸಂಖ್ಯೆಯಲ್ಲಿ ಜನರು ಮಡಿಕೇರಿ ನಗರಕ್ಕೆ ಆಗಮಿಸ್ತಾರೆ. ಭೌಗೋಳಿಕವಾಗಿ ಮಡಿಕೇರಿ ನಗರ ಎತ್ತರ ತಗ್ಗಿನಿಂದ ಕೂಡಿದ ಗುಡ್ಡಗಾಡು ಪ್ರದೇಶವಾಗಿದ್ದು, ನಗರದ ರಸ್ತೆಗಳು ಅತ್ಯಂತ ಕಿರಿದಾದ ಏಕಪಥ ರಸ್ತೆಗಳಾಗಿರುತ್ತವೆ. ಮಡಿಕೇರಿ ನಗರದಿಂದ ಹೊರಹೋಗಲು ಕೂಡ ಯಾವುದೇ ಪರ್ಯಾಯ ರಸ್ತೆಗಳು ಇಲ್ಲ. ಹಾಗಾಗಿ ದಶಮಂಟಪಗಳು ನಗರದ ಪ್ರಮುಖ ಏಕಪಥ ರಸ್ತೆಗಳಲ್ಲಿ ಹಾಗೂ ಜನವಸತಿ ಪ್ರದೇಶಗಳಲ್ಲಿ ಮೆರವಣಿಗೆಯಲ್ಲಿ ಸಾಗುವ ಸಮಯ ದಸರಾ ವೀಕ್ಷಣೆಗೆ ಬರುವ ಜನರ ಹಾಗೂ ಆ ಜನವಸತಿ ಪ್ರದೇಶಗಳಲ್ಲಿ ವಾಸ ಮಾಡುವ ಜನರ ಸುರಕ್ಷತೆಗೆ ಪ್ರಥಮ ಆದ್ಯತೆ ನೀಡಬೇಕಾಗಿರುವುದು ದಸರಾ ಆಯೋಜಕರ ಕರ್ತವ್ಯವಾಗಿರುತ್ತದೆ ಎಂದರು. ಮಡಿಕೇರಿ ದಸರಾ ಹಬ್ಬದ ಮೆರವಣಿಗೆಯ ವೀಕ್ಷಣೆಗಾಗಿ ಬರುವ ಸಾರ್ವಜನಿಕರ, ವಿಶೇಷವಾಗಿ ಹಿರಿಯ ನಾಗರಿಕರ, ಮಹಿಳೆಯರ ಹಾಗೂ ಮಕ್ಕಳ ಮತ್ತು ಮಡಿಕೇರಿ ನಗರದ ದಸರಾ ಮೆರವಣಿಗೆ ಸಾಗುವ ರಸ್ತೆಗಳಲ್ಲಿನ ಜನವಸತಿ ಪ್ರದೇಶಗಳಲ್ಲಿ ವಾಸ ಮಾಡುವ ಹಾಗೂ ಕೂಗಳತೆಯ ದೂರದಲ್ಲಿರುವ ಆಸ್ಪತ್ರೆಗಳಲ್ಲಿ ದಾಖಲಾಗಿರುವ ಗರ್ಭಿಣಿ ಸ್ತ್ರೀಯರು, ಹಿರಿಯರ ಸುರಕ್ಷತೆಯ ನಿಟ್ಟಿನಲ್ಲಿ ಮಡಿಕೇರಿ ದಸರಾ ಸಮಿತಿ ಹಾಗೂ ದಶಮಂಟಪ ಸಮಿತಿಯವರು ಕಡ್ಡಾಯವಾಗಿ ಸೂಚನೆಗಳನ್ನು ಪಾಲಿಸಬೇಕಾಗಿದೆ ಎಂದರು.
ನಿಮ್ಮಿಂದ ನಾವು ಈ ವರ್ಷ ಈ ವರ್ಷ ಏನ್ ಮಾಡ್ಕೊಂಡಿದ್ದೀರಿ ಅಂತ ಅನ್ನುವಂಥದ್ದನ್ನ ತಿಳ್ಕೊಳ್ಳಿಕ್ಕೆ ನಾವು ಉತ್ಸುಕರಾಗಿದ್ದೀವಿ. ನಂತರ ನಾವು ಈ ಒಂದು ತಯಾರಿಯ ವಿಚಾರದ ನಂತರ ನಾವು ಮುಂದಿನ ಮಾತುಕತೆಯನ್ನ ನಾವು ಮಾಡೋಣ. Thank you.
ಮಂಟಪ ಬರ್ತಾ ಇತ್ತು. ಅವರಿಗೆ ಈ ಬಾರಿ ರಾಜದರ್ಶನ ಹೋಟೆಲ್ ವ್ಯವಸ್ಥೆ ಮಾಡಿಕೊಟ್ಟಿದ್ವಿ. ಆ ರಾಜದರ್ಶನ ಹೋಟೆಲ್ ಮಾಡೋದ್ರಿಂದ ನಿಮ್ಗೆ ಈ ರೋಡ್ ಫ್ರೀ ಆಯ್ತು, ಫುಲ್ ಫ್ರೀ ಆಯ್ತು. ಬೇರೆ ಈಗ ನಾವು ಕೋಟೆ ಗಣಪತಿಯವರದ ಮಂಟಪದಲ್ಲಿ ನೀವು ಹೇಳ್ತೀರಾ ರಶ್ ಆಯ್ತು ಜಾಸ್ತಿ ಅಂತ. ಪ್ರಿಕಾಷನ್ ಆಗಿ ನಾವು ಹೇಳ್ತೀವಿ ಅಂದರೆ, ನಮ್ಮ ಮತ್ತು ದಂಡಿಬರ್ಮ ದೇವಾಲಯದ ಏನು ಜಡ್ಜ್ಮೆಂಟ್ಗಳಿದೆ, ಮೊದಲು ಒಂದು ಗಂಟೆ ಬ್ರೇಕ್ ಇತ್ತು, ಈಗ ಟೂ ಅವರ್ಸ್ ಬ್ರೇಕ್ ಕೊಟ್ಟಿದ್ದೀವಿ ಅದಕ್ಕೆ. ಅಂದರೆ ಸ್ವಲ್ಪ ಲಾಂಗ್ ಟೈಮ್ ತೊಗೊಂಡಿದ್ದೀವಿ. ಅವ್ರು ಒಟ್ಟಿಗೆ ಬಂದಾಗ ಅವ್ರಿಗೂ ಮತ್ತು ನಮಗೂ ಬಂದಾಗ ಜನರಿಗೆ ಕಷ್ಟ ಆಯ್ತದೆ. ಬೇರೆ ಚೌಡೇಶ್ವರಿ ದೇವಾಲಯ, ಕೋದಂಡರಾಮ ಮತ್ತು ಕರಾವಳಿ ಭಗವತಿ ಅವ್ರು ಬರುವಂಥದ್ದು ಬನ್ನಿಮಂಟಪ ಸೈಡ್ ಬರುವಂಥದ್ದು. ಅಲ್ಲಿ ಯಾವುದೇ ರೀತಿಯಲ್ಲಿ ಅಂದರೆ ಸ್ವಲ್ಪ ಪ- ನಿಮ್ಮ ಈ ವ್ಯವಸ್ಥೆಗಳು ಏನಂತಂದರೆ, ಗಾಡಿಗಳಲ್ಲಿ ನಿಲ್ಲಿಸ್ತೀರ, ಅಲ್ಲಿ ಪಾರ್ಕಿಂಗ್ ಯಾವುದು ಬಿಡಬಾರ್ದು. ಒಳಗೆ ಸೈಡ್ ನೀವು ಪಾರ್ಕಿಂಗ್ ಆಗಿ ಬಿಟ್ಟಾಗ ಮಾತ್ರ ತೊಂದರೆ ಆಗುತ್ತೆ ಸರ್. ಬೇರೆ ಅದು ಜನದಟ್ಟಣೆ ಆಗದ ರೀತಿಯಲ್ಲಿ ಹೇಳಿದಂಗೆ ಟೈಮಿಂಗ್ಸ್ ಚೇಂಜ್ ಮಾಡಿದ್ವಿ. ಚಾರ್ಟ್ ನಿಮಗೆ ನಾವೆಲ್ಲ ತೋರಿಸ್ಕೊಡ್ತೀವಿ. ಸ್ವಲ್ಪ ಚಿಕ್ಕ ಗೊಂದಲಗಳಿದೆ ಆ ಚಾರ್ಟಲ್ಲಿ. ಅದು ನಾವಂದರೆ ನಮ್ಮ ಸಮಿತಿಯಲ್ಲೇ ತೀರ್ಮಾನ ಆಗಬೇಕು. ಚಿಕ್ಕ ಪುಟ್ಟ ಬದಲಾವಣೆಗಳಿದೆ. ಬದಲಾವಣೆ ಒಂದು ಎರಡು ದಿವಸದಲ್ಲಿ ಸರಿ ಆಗ್ತದೆ. ಅದು ಆದ ತಕ್ಷಣ ಟೈಮಿಂಗ್ಸ್ ಚಾರ್ಟ್ ಕೊಡ್ತೀವಿ. ಆದಷ್ಟು ವ್ಯವಸ್ಥೆಗಳು ಸರಿ ಮಾಡ್ಕೊಂಡಿದ್ದೀವಿ. ಟೌನಲ್ಲಿ ನಿಮಗೆ ಫುಲ್ ಫ್ರೀ ಆಯ್ತಾ ರೋಡ್ ಏನು ಕೇಳಿದ್ರೆ.
ಅಲ್ಲೇ ನಿಮಗೆ ಹೈಯೆಸ್ಟ್ ಗಾಂಧಿ ಮಂಟಪಕ್ಕೆ ಹೋಗುವಂಥ ಡೈವರ್ಷನ್ ಅಲ್ಲೇ ಇರೋದು, ಈ ಕಡೆ ನಿಮಗೆ ಆಂಜನೇಯ ಟೆಂಪಲ್ ಹೋಗ್ಬೇಕು ಅದೇ ಇರೋದು. ಆ ರಸ್ತೆನ ಫ್ರೀ ಮಾಡಿ ಕೊಟ್ಟಿದ್ವಿ. ಇಲ್ಲಾಂದ್ರೆ ಈ ಮಂಟಪ ಬಂದಾಗ ನಿಮಗೆ ಯಾವುದೇ ರೀತಿಯಲ್ಲಿ ವ್ಯವಸ್ಥೆಯನ್ನು ನಾವು ಸರಿ ಮಾಡೋಕ್ಕಾಗ್ತಿತ್ತು. ಮತ್ತು ಆಲ್ಮೋಸ್ಟ್ ನಿಮಗೆ ದೂರಕ್ಕೆ ಗ್ಯಾಲರಿ ಇರ್ತದೆ, ಗ್ಯಾಲರಿ ಗ್ಯಾಲರಿ ವ್ಯವಸ್ಥೆಯನ್ನು ಮಾಡ್ಕೊಳ್ಬೋದು. ಬೇರೆ ನಿಮ್ಮ ಆದಷ್ಟು ವೆಹಿಕಲ್ಗಳನ್ನ ಮಾತ್ರ ಸರ್, ಪೊಲೀಸ್ ವೆಹಿಕಲ್ಗಳನ್ನ ಏನು ರಿಕ್ವೆಸ್ಟ್ ನಿಲ್ಲಿಸ್ತಾ ಇಲ್ಲ. ಇನ್ನು ಮುಂದೆ ಆದರೂ ಈ ವರ್ಷ ಆದ್ರೂ ಈ ಕೊಡವ ಸಮಾಜ ಬಿಲ್ಡಿಂಗ್ ಆಗಲಿ ಬೇರೆ ಆ ಸೈಡಲ್ಲಿ ಯಾವ ವೆಹಿಕಲ್ ನಮಗೆ ತಿಳಿಯಲ್ಲ. ನೀವು ಇದರಲ್ಲಿ ಮಾರ್ಕೆಟ್ ಬರುವಾಗ ಅಲ್ಲಿ ವೆಹಿಕಲ್ ನಿಂತಿರ್ತದೆ, ಅದನ್ನ ನಿಮಗೆ ಡೈವರ್ಷನ್ ಅಲ್ಲಿ ಮೂರು ಮಂಟಪಗಳು ಬರ್ತದೆ. ಮೂರು ಮಂಟಪಗಳು ಬರುವಾಗ ಅಲ್ಲಿ ವೆಹಿಕಲ್ ನೀವು ನಿಲ್ಲಿಸಿ ನಮಗೆ ತೊಂದರೆ ಆಯ್ತದೆ. ಮಂಟಪಗಳು ಎಷ್ಟು ನೀವು ಈಸಿ ನಮಗೆ ದಾರಿ ಮಾಡಿ ಕೊಡ್ತೀರಾ ಅಷ್ಟು ಬೇಗ ನಾವು ಪಾಸ್ ಹಾಕೊಂಡು ಹೋಗ್ಬೋದು. ನಮಗೆ ಅಲ್ಲಿಂದ ನಾವು ಚೌಡೇಶ್ವರಿ ದೇವಾಲಯ, ಅದೇ ರೀತಿ ಕೋದಂಡರಾಮ, ಅಲ್ಲಿಂದ ಪೇಟೆ ಬರುವಂಥದ್ದು, ಅದು ಸಾಂಪ್ರದಾಯಿಕವಾಗಿ ನಡ್ಕೊಂಡು ಬರುವಂಥದ್ದು. ಆ ಕಾರ್ಯಕ್ರಮಕ್ಕೆ ವೆಹಿಕಲ್ಗಳನ್ನ ಓಡಾಟದ ಸ್ವಲ್ಪ ಕಂಟ್ರೋಲ್ ಮಾಡಬೇಕಾಗ್ತದೆ. ಮತ್ತೆ ಮುಖ್ಯವಾಗಿ ಏನಂತ ಹೇಳಿದ್ರೆ ಆ ದಾರಿಯಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಯಾವುದೇ ಕಾರಣಕ್ಕೂ ಎರಡು ಭಾಗದಲ್ಲಿ ಪಾರ್ಕಿಂಗ್ ಇರಬಾರ್ದು. ಮತ್ತೆ ಅದೇ ರೀತಿ ಗಣಪತಿ ಬೀದಿಗೂ ಸಹ ನಮ್ಮ ಒಂದು ಕರಗ ಅಲ್ಲಿ ಹೋಗ್ತದೆ, ಅಲ್ಲಿ ಹೋಗುವ ಸಹ ವ್ಯವಸ್ಥೆಗಳನ್ನ ನೀವು ತಯಾರು ಮಾಡಿ ಕೊಡಬೇಕು. ಮಂಟಪದ ವಿಚಾರ ಬಂದಾಗ ಅಂತ ಹೇಳಿದ್ರೆ ಈಗ ರಸ್ತೆಗಳ ಒಂದು ಐದು ದಿವಸದಿಂದ ಮಂಟಪಗಳು ತಯಾರಾಗ್ತದೆ. ತಯಾರಾಗುವಾಗ ನಮಗೆ ಏನಂತ ಹೇಳಿದ್ರೆ ನೀವು ಡೈವರ್ಷನ್ ಮಾಡಿಕೊಡ್ಬೇಕು. ನೀವು ಹೇಳ್ತೀರಾ ಮಂಟಪ ತಯಾರು ಮಾಡುವಾಗ ನಮಗೆ ವೆಹಿಕಲ್ಗಳಿಗೆ ತೊಂದರೆ ಆಯ್ತದೆ ಅಂತೇಳಿ, ಆದರೆ ಹಲವು ಸಭೆಗಳ ನಂತರ ಮಂಟಪ ಕೊನೆಯ ಹಂತದಲ್ಲಿ ಮಾಡಿದ್ರೆ ಕಷ್ಟ ಆಯ್ತದೆ. ನಾವು ಎಷ್ಟು ಬೇಗ ತಯಾರು ಮಾಡ್ತೀವಿ ಅಷ್ಟು ಬೇಗ ಮಂಟಪ ಹೊರಡೋಕ್ಕೆ ನಮಗೆ ಅನುವು ಆಯ್ತದೆ. ಆದ್ರಿಂದ ನಮಗೇನು ಒಂದು ಎರಡು ಮೂರು ರಸ್ತೆಗಳನ್ನ ನಾವು ಬ್ಲಾಕ್ ಮಾಡ್ತೀವಿ, ಅದಕ್ಕೆ ನೀವು ಏನು ಪ್ರೀವಿಯಸ್ ಬೇರೆ ಥರ ರೋಡ್ನ ವ್ಯವಸ್ಥೆ ಮಾಡಿಕೊಂಡು ಅನುವು ಮಾಡಿಕೊಡ್ಬೇಕಾಯ್ತದೆ. ಮತ್ತೆ ಮಂಟಪದ ವಿಚಾರದಲ್ಲಿ ಆಲ್ಮೋಸ್ಟ್ ಏನು ನಡ್ಕೊಂಡು ಬರ್ತಿದೆ ಅದರಲ್ಲಿ ಯಾವುದೇ ಬದಲಾವಣೆ ಇರಕ್ಕಿಲ್ಲ.
ಈ ವರ್ಷ ಆ, ದಸರಾ ಸಂದರ್ಭದಲ್ಲಿ ಲಾಸ್ಟ್ ಇಯರ್ ಏನೇನು ಲೋಪಗಳಾಗಿತ್ತು ಅದ್ರ ಬಗ್ಗೆ ಡಿಸ್ಕಸ್ ಮಾಡುವುದಕ್ಕೆ ದಸರಾ ಕಮಿಟಿ ಮತ್ತು ದಸಮಂಡಲ ಕಮಿಟಿ ಅಧ್ಯಕ್ಷರು, ಸದಸ್ಯರು ಎಲ್ಲರನ್ನು ಕೂಡ ಕರೆದು ಒಂದು ಮೀಟಿಂಗ್ ಒಂದು ಮಾಡಿದ್ದೀವಿ. ಇದಕ್ಕೆ ಹಿಂದೆನೇ ಎರಡು ಬಾರಿ ಡಿ ಸಿ ಅವರ ನೇತೃತ್ವದಲ್ಲಿ, ಎಮ್ ಎಲ್ ಎ ಮತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಾಹೇಬರ ನೇತೃತ್ವದಲ್ಲಿ ಕೂಡ ಎರಡು ಬಾರಿ ಮೀಟಿಂಗ್ ಆಯಿತು. ಮತ್ತು ಈಗ ಅದ್ರ ಬಗ್ಗೆ ಇವರು ಏನೇನು ಕ್ರಮಗಳು ಕೈಗೊಂಡಿದ್ದಾರೆ ಮತ್ತು ಏನೇನು ಮಾಡಬಾರ್ದು, ಮಾಡಬಾರ್ದು, ಎಲ್ಲಿ ಎಲ್ಲಿ ಪ್ರದರ್ಶನ ತೋರಿಸೋದು, ಇದ್ರ ಬಗ್ಗೆ ಇವತ್ತು ಡಿಸ್ಕಷನ್ ಆಯಿತು. ಸೊ ಪ್ರದರ್ಶನ ತೋರಿಸುವ ಸಂದರ್ಭದಲ್ಲಿ ನ್ಯಾರೋ ರೋಡಲ್ಲಿ ಯಾವುದೇ ಪ್ರದರ್ಶನ ತೋರಿಸಬಾರದು. ಎಲ್ಲಿ ಎಲ್ಲಿ ರೋಡ್ ಸ್ವಲ್ಪ ಜಾಗ ಜಾಸ್ತಿ ಇರ್ತದೆ, ಜನ ನಿಂತ್ಕೊಳ್ಳೋದಕ್ಕೆ ಜಾ ಅವಕಾಶ ಇರ್ತದೆ, ಅಂತಹ ಜಾಗಗಳಲ್ಲಿ ಮಾತ್ರ ಪ್ರದರ್ಶನ ತೋರಿಸೋದು. ಸ್ಟ್ಯಾಂಪಿಡ್ ಆಗೋದು ಯಾವಾಗ ಅಂದರೆ ನ್ಯಾರೋ ರೋಡಲ್ಲಿ ಜಾಗ ಯಾವುದೂ ಇಲ್ಲದ ಸಂದರ್ಭದಲ್ಲಿ ಪ್ರದರ್ಶನ ತೋರಿಸುವಾಗ ಜಾಸ್ತಿ ಜನ ಬರುವ ಸಂದರ್ಭದಲ್ಲಿ ಸ್ಟ್ಯಾಂಪಿಡ್ ಆಗೋದಕ್ಕೆ ಅವಕಾಶ ಇರ್ತದೆ. ಅದನ್ನು ಅವಾಯ್ಡ್ ಮಾಡಬೇಕಂದ್ರೆ ಇಲ್ಲಿ ಇವತ್ತು ಡಿಸ್ಕಷನ್ ಆಯಿತು. ಅದ್ರ ಜೊತೆಗೆ ಕೆಲವೊಂದು ಸೇಫ್ಟಿ ರೀತಿಯಲ್ಲಿ ಫೈರ್ ಕ್ರ್ಯಾಕರ್ಸ್ ಹಾಕೋದು ಮತ್ತು ಆ, ಬೆಂಕಿ ಇದರಲ್ಲಿ ಹಾಕೋದು, ಕೆರೋಸಿನ್ ಹಾಕ್ಕೊಂಡು ಪಂಪ್ ಮಾಡಿಕೊಂಡು ಬೆಂಕಿ ಹಾಕೋದು ಮತ್ತು ಪೇಪರ್ ಬ್ಲೋಯರ್ಸ್ ಹಾಕಿ ತುಂಬ ಒಂದು ಕಸವನ್ನು ಬೀದಿ ಪೂರ್ತಿ ಹಾಕೋದು, ಇದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಕೆಲವೊಂದು ಸೇಫ್ಟಿ ರೀತಿಯಲ್ಲಿ ಕೂಡ ಇದೆಲ್ಲ ಕೆಲವೊಂದು ಅವಾಯ್ಡ್ ಮಾಡಬೇಕಂದ್ರೆ ಡಿಸ್ಕಷನ್ ಆಯಿತು. ಮತ್ತು ಅದಕ್ಕೆ ಸದಸ್ಯರು ಮತ್ತು ಕಮಿಟಿ ಮೆಂಬರ್ಸ್ ಮತ್ತು ಎಲ್ಲ ಚೇರ್ಮನ್ ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. ಆ, ಇವತ್ತು ಮೀಟಿಂಗಲ್ಲಿ ಅದಲ್ಲದೆ ರೂಟ್ ಯಾವುದು ಮತ್ತು ಎಲ್ಲೆಲ್ಲಿ ಧ್ವನಿವರ್ಧಕಗಳ ಬಗ್ಗೆ, ಆ, ದ ಗ- ಗಾಂಧಿ ಮೈದಾನದಲ್ಲಿ ಒಂದು ಫಂಕ್ಷನ್ ಆಗುವ ಸಂದರ್ಭದಲ್ಲಿ ಮಡಿಕೇರಿ ಟೌನ್ ಪೂರ್ತಿ ಹಾಕೋದು ಬೇಡ, ಅಲ್ಲಿ ಮಾತ್ರ ಎಲ್ಲಿ ಸ್ಥಳದಲ್ಲಿ ಮಾತ್ರ ಹಾಕಬೇಕಂದ್ರೆ ಎಲ್ಲಿ ಅದು ಕೂಡ ಹೇಳಿದ್ವಿ. ಮತ್ತು ರೋಡ್ ಬ್ಲಾಕ್ ಮಾಡೋದು, ಆ, ದಸರಾ ಟೈಮಲ್ಲಿ ಭಾಳಷ್ಟು ಟ್ರಾಫಿಕ್ ಮೂವ್ಮೆಂಟ್ ಇರ್ತದೆ, ಅದರಿಂದ ರೋಡ್ ಬ್ಲಾಕ್ ಮಾಡಿ ಯಾವುದೇ ಮಂಟಪಗಳು ಕಟ್ಟಬಾರ್ದು, ಬೇರೆ ಕಡೆ ಕಟ್ಟಿ ಮಂಟಪಗಳನ್ನು ತೊಗೊಂಡು ಬರೋದಕ್ಕೆ ಅವಕಾಶ ಮಾಡಬೇಕಂದ್ರೆ ಹೇಳಿದ್ದೀವಿ. ಮತ್ತು ಅದಲ್ಲದೆ ಆ, ಮಾರನೇ ದಿವಸ ನೈಟ್ ಪೂರ್ತಿ ಮುಗಿದಾದ್ಮೇಲೆ, ದಸರಾ ರಾತ್ರಿ ಮುಗಿದಾದ್ಮೇಲೆ ಮಾರನೇ ದಿವಸ ಹೆಂಗೆ ಅವರು ದ ಬನ್ನಿ ಮಂಟಪಕ್ಕೆ ತೊಗೊಂಡೋಗೋದು ಮತ್ತು ಟ್ರಾಫಿಕ್ ರೆಗ್ಯುಲೇಷನ್ ಅದ್ರ ಬಗ್ಗೆ ಡಿಸ್ಕಷನ್ ಚರ್ಚೆ ಮತ್ತು ಆಯಿತು. ಅದ್ರ ಬಗ್ಗೆ ಏನೇನು ಮಾಡಬೇಕಂದ್ರೆ ಆಫೀಸರ್ಗಳಿಗೆ ಸೂಚನೆ ಕೊಡ್ತಾ ಇದ್ದೀವಿ. ಫಸ್ಟ್ ಆಫ್ ಆಲ್ ಸೇಫ್ಟಿ ರೀತಿಯಲ್ಲಿ ಏನೇನು ಮಾಡಬೇಕು ಅದ್ರ ಬಗ್ಗೆನೂ ಆಯಿತು. ಎರಡು, ಡಿ ಜೆ ಬಗ್ಗೆ ಈಗ ಹೈಕೋರ್ಟ್ ಆದೇಶ ಇರ್ತದೆ ಮತ್ತು ಹೈಕೋರ್ಟಲ್ಲಿ ಇತ್ತೀಚೆಗೆ ಒಂದು ರಿಟ್ ಪಿಟಿಷನ್ ಕೂಡ ಇದೆ. ಅದು ಆದೇಶ ಬರೋ ಸಂದರ್ಭದಲ್ಲಿ ಸ್ಟ್ರಿಕ್ಟಾಗಿ ಯಾವುದೇ ಉಲ್ಲಂಘನೆ ಆಗಬಾರ್ದು, ಅದ್ರ ಬಗ್ಗೆನೂ ಕೂಡ ಎಲ್ಲರ ಕಡೆನೂ ಮಾತಾಡ ಮಾತಾಡಲಾಗಿದೆ. ಸೊ ಅವರು ಕೂಡ ಒಪ್ಕೊಂಡಿದ್ದಾರೆ. ಒಂದು ವೇಳೆ ಯಾವುದು ಸ್ವಲ್ಪ ಉಲ್ಲಂಘನೆ ಆಗುವ ಸಂದರ್ಭದಲ್ಲಿ ಕೂಡ ಖಂಡಿತವಾಗಿ ಕೇಸ್ ಆಗುತ್ತದೆ. ಇದರಲ್ಲಿ ಎನ್ವಿರಾನ್ಮೆಂಟ್ ಆ್ಯಕ್ಟ್ ಅಡಿಯಲ್ಲಿ ಸ- ಸ್ವಲ್ಪ ಸೆಕ್ಷನ್ಸ್ ಕೂಡ ಸ್ಟ್ರಿಂಜೆಂಟ್ ಸೆಕ್ಷನ್ಸ್ ಇರ್ತದೆ. ಅದು ಬಗ್ಗೆ ನಾವು ತಿಳುವಳಿಕೆಯನ್ನು ಕೂಡ ಕೊಟ್ಟಿದ್ದೀವಿ. ಕಾನೂನು ಉಲ್ಲಂಘನೆ ಮಾಡಬಾರದು. ಒಂದು ಎಲ್ಲರೂ ಖುಷಿಪಟ್ಟು ಹೋಗುವ ಸಂದರ್ಭದಲ್ಲಿ ಈ ದಸರಾವನ್ನು ಎಲ್ಲರೂ ನೋಡುವುದಕ್ಕೆ, ಎಲ್ಲರೂ ಎಂಜಾಯ್ ಮಾಡುವ ರ- ರೀತಿಯಲ್ಲಿ ಒಂದು ದಸರಾವನ್ನು ಮಾಡಬೇಕಂದ್ರೆ ಒಂದು ನಿರ್ಧಾರ ಅವರು ಕೂಡ ತಗೊಂಡಿದ್ದಾರೆ, ಆಲ್ರೆಡಿ ತಗೊಂಡಿದ್ದಾರೆ. ಸೊ ಕಥೆ ಸಾರಾಂಶ ಹೇಳುವುದಕ್ಕೆ, ಧ್ವನಿವರ್ಧಕ ಯೂಸ್ ಮಾಡೋದಕ್ಕೆ ಯಾವುದೇ ನಾವು ತಡೆ ಮಾಡಲ್ಲ. ಅದೇ ರೀತಿಯಲ್ಲಿ ತುಂಬ ಕುಡಿದು ಕುಣಿಯುವುದು ಅದಕ್ಕೆ ನಾವು ಅವಾಯ್ಡ್ ಮಾಡಲ್ಲ. ಆ, ಹೆಣ್ಮಕ್ಳ ಸೇಫ್ಟಿ ಮತ್ತು ಇದೆಲ್ಲ ಕೂಡ ನಮಗೆ ಇಂಪಾರ್ಟೆಂಟ್ ಇರ್ತದೆ. ಅದರಿಂದ ಕಥಾ ಸಾರಾಂಶ ಇದು ಹೇಳೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಧ್ವನಿವರ್ಧಕ ಉಪಯೋಗ ಮಾಡೋದಕ್ಕೆ ಯಾವುದೇ ಆ, ಸಮಸ್ಯೆ ಇಲ್ಲ. ಬಟ್ ತುಂಬ ಸೌಂಡ್ ಹಾಕ್ಕೊಂಡು ಪಕ್ಕದಲ್ಲಿ ಹಾಸ್ಪಿಟಲ್ ಇರ್ತದೆ, ಭಾಳಷ್ಟು ಎಲ್ಡರ್ಲಿ ಪೀಪಲ್ ಇರ್ತಾರೆ, ಅವ್ರಿಗೆ ತೊಂದರೆ ಆಗುವ ರೀತಿಯಲ್ಲಿ ನಡ್ಕೊಳ್ಬಾರ್ದಂದ್ರೆ ನಮ್ಮ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಆದೇಶವನ್ನು ಉಲ್ಲ ತೋರಿಸಿ ಅವ್ರಿಗೆ ಹೇಳಿ ತಿಳುವಳಿಕೆ ಹೇಳಿದ್ವಿ. ಅವರು ಕೂಡ ಒಪ್ಕೊಂಡಿದ್ದಾರೆ. ಲಾಸ್ಟ್ ಇಯರ್ ಕೂಡ ಭಾಳಷ್ಟು ಅವರು ಸೌಂಡನ್ನು ಕಡಿಮೆ ಮಾಡಿದ್ದಾರೆ. ಈ ವರ್ಷ ಅದೇ ರೀತಿಯಲ್ಲಿ ಸೌಂಡ್ ಭಾಳಷ್ಟು ಕಡಿಮೆ ಮಾಡಿ ಯಾರಿಗೂ ತೊಂದರೆ ಆಗೋ ರೀತಿಯಲ್ಲಿ ದಸರಾವನ್ನು ನಡೆಸಬೇಕಂದ್ರೆ ಇವತ್ತು.